Hello, hi, welcome to my channel. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು ನಡೆದಂತಹ ಗಣಿತ ಪ್ರಶ್ನೆ ಪತ್ರಿಕೆಯ ಪೂರ್ವಸಿದ್ಧತಾ ಪರೀಕ್ಷೆಯ ಉತ್ತರಗಳನ್ನು ತಮ್ಗೆ ತಿಳಿಸ್ತಾ ಇದ್ದೇನೆ. ಸೊ ನೋಡ್ತಾ ಇದ್ದೀರಿ, ಬಹು ಆಯ್ಕೆ ಪ್ರಶ್ನೆಗಳು. ಒಂದನೇ ಉತ್ತರ ಸಿ ಎರಡಾಗಿದೆ. ಎರಡನೇ ಉತ್ತರ ಬಿ 4/3 4 ಆರ್ ಕ್ಯೂಬ್ ಇದೆ. ಮೂರನೇ ಉತ್ತರ ನೋಡ್ತಾ ಇದ್ದೀರಿ, ಅದರಲ್ಲಿ D b square minus 4ac greater than 0. ನಾಲ್ಕನೇ ಉತ್ತರ ನೋಡ್ತಾ ಇದ್ದೀರಿ, that is C root 3/2. ಐದನೇ ಉತ್ತರ ನೋಡ್ತಾ ಇದ್ದೀರಿ, ಎ 24. ಆರನೇ ಉತ್ತರ ನೋಡ್ತಾ ಇದ್ದೀರಿ, that is D ಯಾವುದೇ ಪರಿಹಾರವನ್ನು ಹೊಂದಿಲ್ಲ. ಏಳನೇ ಉತ್ತರ ಬಿ 13, 7. ಎಂಟನೇ ಉತ್ತರ ನೋಡ್ತಾ ಇದ್ದೀರಿ, that is A 8 centimetre. So ಎರಡನೇ ಉತ್ತರ ನೋಡ್ತಾ ಇದ್ದೀರಿ, ಅದರಲ್ಲಿ ಕೆಲವು ಲೆಕ್ಕ ಕೊಟ್ಟಿದ್ದಾರೆ. ಮಸ ಮಾಡಬೇಕಲ್ಲಿ A 24, B 36, ಲಸ ಮಾಡಿದರೆ 72 ಬರ್ತದೆ. ಮಸ A is equal to A into B divide by ಲಸ ತೆಗೆದರೆ 24 ಇಂಟು 36 ಡಿವೈಡ್ ಬೈ 72 ಮಾಡಿದರೆ ಅಲ್ಲಿ ಮಸ 12 ಬರ್ತಾ ಇದೆ. 10ನೇ ಪ್ರಶ್ನೆ ನೋಡ್ತಾ ಇದ್ದೀರಿ, x minus 1 x plus 3 is equal to 0. So x minus 1 is equal to 0 or x plus 3 equal to 0. So ಇಲ್ಲಿ x equal to minus 1 ಅಥವಾ x equal to minus 3 ಬರ್ತದೆ. ಸೊ 11ನೇ ಪ್ರಶ್ನೆ ನೋಡ್ತಾ ಇದ್ದೀರಿ, ಇದರಲ್ಲಿ ಸೊ 1/3 ಪೈ ಎಚ್ ಇದೆ, r one square plus r two square plus r one into r three ಇದೆ. ಸೊ ನೋಡ್ತಾ ಇದ್ದೀರಿ, ಘನಮಾನಗಳು ನೋಡಿದಾಗ ಇಲ್ಲಿ ಘನಮಾನಗಳು ಇಲ್ಲಿ ಬರ್ತಾ ಇದೆ ಉತ್ತರ. 12ನೇ ಪ್ರಶ್ನೆ ನೋಡ್ತಾ ಇದ್ದಾರೆ, a equal to 1, b equal to 7, c equal to 10 ಇದೆ. So alpha plus beta equal to minus b by a equal to minus 7 by a, that is 7 minus 7. So 13ನೇ ಪ್ರಶ್ನೆ ನೋಡ್ತಾ ಇದ್ದೀರಿ, sine r by cos r equal to tan r, so 0 by a. Sine r by cos r equal to 12 by a ಅದು ಬರ್ತದೆ, ಓ ಬೈ ಎ ಇದೆ, ಸಾರಿ, ಓ ಬೈ ಎ. ಸೊ 14ನೇ ಪ್ರಶ್ನೆ ನೋಡ್ತಾ ಇದ್ದೀರಿ, ಇದು ಅಸಂಭವ ಘಟನೆಯಾಗಿದೆ. ಸೊ that P, so ನೋಡ್ತಾ ಇದ್ದೀರಿ, that is 0, ಇದು ಅಸಂಭವ ಘಟನೆಯಾಗಿದೆ ಅಂತ ಕೂಡ ಹೇಳ್ಬೋದು ನಾವು. 15ನೇ ಪ್ರಶ್ನೆ ನೋಡ್ತಾ ಇದ್ದೀರಿ, ಇದರಲ್ಲಿ so AB square by PQ square, ಅದು 49 ಬೈ 81 ಅಂತಂದರೆ, ಸೊ ನೋಡ್ತಾ ಇದ್ದೇನೆ, 41 49 49 cancel ಆಗ್ತದೆ, ಅಲ್ಲಿ 81 ಅಲ್ಲಿ ಬರ್ತದೆ. ಸೊ 18 ಪ್ರಶ್ನೆ ನೋಡ್ತಾ ಇದ್ದೀರಿ, sine 90 degree minus 8 equal to cos 60 degree ಇದೆ. ಸೊ ನೋಡ್ತಾ ಇದ್ದೀರಿ, ಇದರಲ್ಲಿ ಎ ಈಕ್ವಲ್ ಟು 60 ಬರ್ತಾ ಇದೆ. ಸೊ 17 ಪ್ರಶ್ನೆ ನೋಡ್ತಾ ಇದ್ದೀರಿ, ಸೆವೆನ್ ಪ್ಲಸ್ ರೂಟ್ ಫೈವ್ ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸಿ. Seven plus root five equal to p by q. So ನೋಡ್ತಾ ಇದ್ದೀರಿ, ಕಂಡೀಷನ್ ರೂಟ್ ಐದು divide by is equal to p by q minus seven. So root ಐದು equal to p minus seven q by q ಇದೆ. ನೋಡ್ತಾ ಇದ್ದೀರಿ, ಇದರಲ್ಲಿ ರೂಟ್ ಐದು ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. So p minus 77 q by q ಇದೆ, ಭಾಗಲಬ್ಧ ಸಂಖ್ಯೆ ಆಗಿದೆ. ಸೊ ಆದರೆ ರೂಟ್ ಐದು ಅಭಾಗಲಬ್ಧ ಸಂಖ್ಯೆ ಇದು.
ಸೊ ಇದು ಊಹೆ ತಪ್ಪಾಗಿದೆ ಅಂತ ಹೇಳ್ಬೋದು. 7 ಪ್ಲಸ್ ರೂಟ್ 5 ಅಭಾಗಲಬ್ಧ ಸಂಖ್ಯೆ ಆಗಿದೆ. ಸೊ ನೋಡ್ತಾ ಇದ್ದೀರಿ 18ನೇ ಪ್ರಶ್ನೆ, ಎ ಈಕ್ವಲ್ ಟು 3 ಕೊಟ್ಟಿದ್ದಾರೆ, ಬಿ ಈಕ್ವಲ್ ಟು ಮೈನಸ್ 6 ಕೊಟ್ಟಿದ್ದಾರೆ, ಸಿ ಈಕ್ವಲ್ ಟು 2 ಇದೆ. ಸೊ ಇಲ್ಲಿ x equal to minus b plus or minus b square minus 4 a c divide by 2a. So ನೋಡ್ತಾ ಇದ್ದೀರಿ ಅಲ್ಲಿ ಉತ್ತರ ಬಂದಿದೆ ನಮ್ಮದು x equal to 3 plus root 3 plus divide by 3 or x equal to 3 minus root 3 divide by 3. So 19ನೇ ಪ್ರಶ್ನೆ ನೋಡ್ತಾ ಇದ್ದೀರಿ ಇದರಲ್ಲಿ. ಸೊ 20ನೇ ಪ್ರಶ್ನೆ ಸ್ಕ್ರಾಲ್ ಆನ್ ಮಾಡ್ತಾ ಇದ್ದೀನಿ. ನಂತರ ಅಥವಾ ಕೂಡ ಕೊಟ್ಟಿದ್ದಾರೆ 20ನೇ ಪ್ರಶ್ನೆ. 21ನೇ ಪ್ರಶ್ನೆ ನೋಡ್ತಾ ಇದ್ದೀರಿ, x one comma y one equal to 1 comma 5. So 22ನೇ ಪ್ರಶ್ನೆ ನೋಡ್ತಾ ಇದ್ದೀರಿ. ಸೊ 23ನೇ ಪ್ರಶ್ನೆ ನೋಡ್ತಾ ಇದ್ದೀರಿ, ಅಲ್ಲಿ ಸ್ಪರ್ಶಕಗಳ ರಚನೆ ತಾವು ಕಾಣ್ತಾ ಇದ್ದೀರಿ. 24ನೇ ಪ್ರಶ್ನೆ ಅಥವಾ ಅಂತಿದೆ, RHS equal to LHS, RHS equal to LHS equal to ಕೂಡ ತಾವು ಕಾಣ್ಬೋದು ಅಲ್ಲಿ. ಸೊ 25ನೇ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ. 26ನೇ ಪ್ರಶ್ನೆ ದತ್ತ ಕೊಟ್ಟಿದ್ದಾರೆ, ವ್ಯಾಲ್ಯೂಸ್ ಕೂಡ ಕೊಟ್ಟಿದ್ದಾರೆ, ಸಾಧನೀಯ ರಚನೆ ಸಾಧನೆಯಲ್ಲಿ ಹಾಕಬೇಕಾಗಿದೆ. ಕಾರಣಗಳು ಕೂಡ ಬಹಳ ಮುಖ್ಯ ಅಲ್ಲಿ. 27ನೇ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ. ಕೊಟ್ಟಂತಹ ಪ್ರಶ್ನೆಗೆ ಸರಿಯಾದಂಥ ಉತ್ತರ ತಾವು ಇಲ್ಲಿ ಕಾಣ್ತಾ ಇದ್ದೀರಿ. ಸೊ ವರ್ಗಾಂತರ ಮತ್ತು ಆವರ್ತಿ ಸಂಬಂಧಪಟ್ಟಂಥ ಲೆಕ್ಕಗಳು ಕೂಡ ಕಾಣ್ತಾ ಇದ್ದೀರಿ ಇದರಲ್ಲಿ. ಸೊ ನೋಡ್ತಾ ಇದ್ದೀರಿ ಇದರಲ್ಲಿ F x one F one x one ತಾವು ಕಾಣ್ತಾ ಇದ್ದೀರಿ. ಸೊ ಇಲ್ಲಿ x bar equal to 220 by 20, 0 0 get cancel. So x bar equal to 11 is the correct answer. So ನೋಡ್ತಾ ಇದ್ದೀರಿ, ಮತ್ತೆ ಇನ್ನೊಂದು ಲೆಕ್ಕ ಕೂಡ ಕೊಟ್ಟಿದ್ದಾರೆ ಅದರಲ್ಲಿ. 29ನೇ ಪ್ರಶ್ನೆ, 30ನೇ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ. X one y one equal to minus 5 comma minus 1, x two y two equal to 3 comma minus 5, x three y three equal to 5 2. So ಇವೆಲ್ಲ ಲೆಕ್ಕ ಮಾಡಿದರೆ ಇಲ್ಲಿ 32 ಚದರಮಾನಗಳು ಬರ್ತಾ ಇದೆ. ಸೊ ಇನ್ನೊಂದು ಲೆಕ್ಕ ಕೊಟ್ಟಿದ್ದಾರೆ ಇದರಲ್ಲಿ, ಅಥವಾ ಕೂಡ ಕೊಟ್ಟಿದ್ದಾರೆ. ಸೊ ಅದರ ಉತ್ತರ ಎ ಸಿ ಈಕ್ವಲ್ ಟು 4 ಬರ್ತಾ ಇದೆ. ಕರ್ಣಗಳ ಉದ್ದ ಕಂಡುಹಿಡಿಬೇಕು ನಾವು.
ಸಮಬಾಹು ತ್ರಿಭುಜ 31ನೇದು, ಬಾಹು ಈಕ್ವಲ್ ಟು 14 ಸೆಂಟಿಮೀಟರ್ ಇದೆ, ಪ್ರತಿ ಕೋನ 60 ಡಿಗ್ರಿ, ತ್ರಿಜ್ಯಾಂತರ ಖಂಡದ ತ್ರಿಜ್ಯ equal to r equal to 14 by 2, so that is r equal to 7 centimetre ಬರ್ತಾ ಇದೆ. ಸೊ ಸುತ್ತಳತೆ ಕಂಡುಹಿಡಬೇಕು ನಾವು ಇಲ್ಲಿ. ಇದರಲ್ಲಿ ನೋಡ್ತಾ ಇದ್ದೀರಿ, ಸುತ್ತಳತೆ 22 ಸೆಂಟಿಮೀಟರ್ ಬರ್ತಾ ಇದೆ. ಇಲ್ಲಿ ಒಂದು ಲೆಕ್ಕ ಕೊಟ್ಟಿದ್ದಾರೆ, ಪ್ರವಾಹದ ಜವ ಎಕ್ಸ್ ಕಿಲೋಮೀಟರ್ ಪರ್ ಅಂತ ನಾವು ಆಗಿರಲಿ ಅಂತ ತಿಳ್ಕೊಂಡಂತ. ಸೊ ದೂರ 12 ಕಿಲೋಮೀಟರ್ ಇದೆ. ನಿಶ್ಚಲ ನೀರಿನಲ್ಲಿ ದೋಣಿಯ ಜವ ನೋಡಿದಾಗ 11 ಕಿಲೋಮೀಟರ್ ಪರ್ ಅವರ್ ಇದೆ. ಸೊ ಪ್ರವಾಹದ ದಿಕ್ಕಿನಲ್ಲಿ ದೋಣಿಯ ಜವ 11 ಪ್ಲಸ್ ಎಕ್ಸ್ ಇರಲಿ ಅಥವಾ ಕಿಲೋಮೀಟರ್ ಪರ್ ಅವರ್ ಇರಲಿ, ಪ್ರವಾಹದ ವಿರುದ್ಧ ದಿಕ್ಕಿನಲ್ಲಿ ದೋಣಿಯ ಜವ ಅಂದರೆ that is 11 minus x kilometre per hour ಇದೆ. ಸೊ 12 divide by 11 plus x plus 12 divide by 11 minus x equal to 2.3 by 4. So ಎಲ್ಲ ಮಾಡಿದರೆ ನಮಗೆ ಇಲ್ಲಿ ಸೊ ನೋಡ್ತಾ ಇದ್ದೀರಿ, ಸೊ ಎಕ್ಸ್ ಈಕ್ವಲ್ ಟು 5 ಬರ್ತಾ ಇದೆ. ಅಂದರೆ ಪ್ರವಾಹದ ಜವ 5 ಕಿಲೋಮೀಟರ್ ಪರ್ ಅವರ್ ಅಲ್ಲಿ ಆಗಿದೆ. ಅಥವಾ ವ್ಯಕ್ತಿಯ ಈಗಿನ ವಯಸ್ಸು ಎಕ್ಸ್ ವರ್ಷಗಳಾಗಿರಲಿ, 3 ವರ್ಷಗಳ ಹಿಂದಿನ ವಯಸ್ಸು ಎಕ್ಸ್ ಮೈನಸ್ 3 ವರ್ಷಗಳಾಗಿರಲಿ, 5 ವರ್ಷಗಳ ನಂತರ ಅವನ ವಯಸ್ಸು ಎಕ್ಸ್ ಪ್ಲಸ್ 5 ವರ್ಷಗಳಾಗ್ತದೆ. 1 by x minus 3 plus 1 by x plus 5 equal to 1 by 3. So ಈ ಒಂದು ಡೆರಿವೇಷನ್ ಮಾಡಿದರೆ ನಮಗೆ ಏನು ಬರ್ತದೆ ಅಂತಂದರೆ ಎಕ್ಸ್ ಈಕ್ವಲ್ ಟು 7 ಬರ್ತಾ ಇದೆ. ಅಂದರೆ ವ್ಯಕ್ತಿಯ ಈಗಿನ ವಯಸ್ಸು 7 ವರ್ಷಗಳು ಅಂತ ಬರ್ತಾ ಇದೆ. ಸೊ 33ನೇ ಪ್ರಶ್ನೆ ನೋಡ್ತಾ ಇದೆ. ಚಿತ್ರದಲ್ಲಿ BC parallel to PQ ಇದೆ. ಸೊ ಅಲ್ಲಿ AB equal to 5 centimetre ಇದೆ, PQ equal to 2 centimetre ಇದೆ, AP equal to 2.5 centimetre ಇದೆ. ಸೊ ಥೇಲ್ಸ್ ಉಪಪ್ರಮೇಯ ಪ್ರಕಾರ ತಾವು ಕಾಣ್ತಾ ಇದ್ದೀರಿ, BC equal to 4 centimetre ಬಂತು. ಸೊ ಈ ಥರ ತಾವು ಲೆಕ್ಕ ಡೆರಿವೇಷನ್ ತಾವು ಕಾಣ್ತಾ ಇದ್ದೀರಿ. ಈ ಥರ ಮಾಡಿದರೆ 1/4 ಬರ್ತಾ ಇದೆ. 34ನೇ ಪ್ರಶ್ನೆ ತಾವು ಕಾಣ್ತಾ ಇದ್ದೀರಿ, N equal to 51, D equal to 5. So 32 term is 20 term from the last ಅಂತ ಬರ್ತಾ ಇದೆ. ಸೊ ಈಕ್ವಲ್ ಟು 2, ಸಮಾಂತರ ಶ್ರೇಣಿ ಸಾಮಾನ್ಯ ರೂಪ ತಾವು ಕಾಣ್ತಾ ಇದ್ದೀರಿ. ಅಥವಾ ಕೂಡ ಕ್ವಶನ್ ಇದೆ, A plus 2D equal to 11, A plus 5D equal 23. 1 ಮತ್ತು 2 ಇಕ್ವೇಷನ್ಗಳು ಬಂದವು. ಸೊ 1 ಮತ್ತು 2 ಇಕ್ವೇಷನ್ಗಳು ಕಲಿತಾಗ ಇಲ್ಲಿ ಏನಾಗ್ತದೆ ಅಂತಂದರೆ ಡಿ ಈಕ್ವಲ್ ಟು 4 ಬರ್ತಾ ಇದೆ. ಸೊ ಅಲ್ಲಿ ವ್ಯಾಲ್ಯೂಸ್ ನಾವು ಇನ್ಪುಟ್ ಮಾಡಬೇಕು, ಮಾಡಿದಾಗ ಎ ಈಕ್ವಲ್ ಟು 3 ಬರ್ತಾ ಇದೆ. ಸೊ ನೋಡ್ತಾ ಇದ್ದೀರಿ, ಎನ್ ಈಕ್ವಲ್ ಟು 17 ಬಂತು. ಸೊ 37ನೇ ಪ್ರಶ್ನೆ, ದೀಪಸ್ತಂಭದ ಎತ್ತರ AB equal to 10.3 metre ಇದೆ, BF equal to 10 ಇದೆ, BC equal to 30 ಇದೆ, ಡಿ ಈಕ್ವಲ್ ಟು ಎಚ್ ಇದೆ. ಸೊ ಗೋಪುರ ಎತ್ತರ ಸಿ ಈಕ್ವಲ್ ಟು 10.3 ಪ್ಲಸ್ ಎಚ್ ಇದೆ. ಸೊ ಈ ಥರ ಇಕ್ವೇಷನ್ ಮಾಡಿದರೆ ನಮಗೆ ಎಚ್ ಈಕ್ವಲ್ ಟು 10.3 ಮೀಟರ್ ಬರ್ತಾ ಇದೆ. ಸೊ ನೋಡ್ತಾ ಇದ್ದೀರಿ ಕೊನೆಯ ಪ್ರಶ್ನೆ.
ಶಂಕು 32ನೇ ಪ್ರಶ್ನೆ. ಸೊ ವ್ಯಾಲ್ಯೂಸ್ ಇನ್ಪುಟ್ ಮಾಡಿದ್ದೀವಿ ನಾವು. ಸಿಲಿಂಡರ್ ಪ್ಲಸ್ ಶಂಕು ಪ್ಲಸ್ ಪೈ ಆರ್ ಸ್ಕ್ವೇರ್ ಇದೆ. ಸೊ ವ್ಯಾಲ್ಯೂ ನಾವು ಹಾಕಿದಾಗ ಎ ಈಕ್ವಲ್ ಟು 1936 ಸೆಂಟಿಮೀಟರ್ ಸ್ಕ್ವೇರ್ ಬರ್ತಾ ಇದೆ, ಅಥವಾ ಅದನ್ನು 2137.14 ಸೆಂಟಿಮೀಟರ್ ಸ್ಕ್ವೇರ್ ಬರ್ಬೋದು. ಸೊ ಘನಫಲ ಕಂಡುಹಿಡಬೇಕಾದ ಸೂತ್ರ ಕೂಡ ಗೊತ್ತಿದೆ ನಮಗೆ. ಸೊ ವ್ಯಾಲ್ಯೂ ಹಾಕಿದರೆ ನಮಗೆ ಅಲ್ಲಿ ವಿ ಈಕ್ವಲ್ ಟು 7040 ಸೆಂಟಿಮೀಟರ್ ಕ್ಯೂಬ್ ಬರ್ತಾ ಇದೆ. ಸೊ ಇಷ್ಟು ಒಂದು ಪ್ರಮುಖವಾದಂಥ ಪೂರ್ವಸಿದ್ಧತಾ ಪರೀಕ್ಷೆಯ ಗಣಿತದ ಉತ್ತರಗಳಾಗಿದ್ದವು. ಹೆಚ್ಚಿನ ಶೈಕ್ಷಣಿಕ ವಿಡಿಯೋಗಾಗಿ ಮತ್ತು ಅಪ್ಡೇಟ್ಸ್ಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆದ್ಮೇಲೆ. ಧನ್ಯವಾದಗಳು. ಶುಭ ದಿನ, ಗುಡ್ ಡೇ, ಧನ್ಯವಾದಗಳು.